ಏನು ರೈತನ ಬೆನ್ನೆಲುಬು ಅಂತ ಕರೀತಾರೆ. ಯಾಕೆ ರೈತನ ಬೆನ್ನೆಲುಬು ಅಂತ ಕರೀತಾರೆ? ಹಾರ್ಟ್ ಅಂತ ಅಥವಾ ಹೃದಯ ಅಂತ ಯಾಕೆ ಕರೀಲಿಲ್ಲ? ಮೆದುಳು ಅಂತ ಯಾಕೆ ಕರೀಲಿಲ್ಲ? ಅಥವಾ ಕಿಡ್ನಿ ಅಂತ ಯಾಕೆ ಕರೀಲಿಲ್ಲ? ಅಥವಾ ಲಿಯೋ ಲಿವರ್ ಅಂತ ಯಾಕೆ ಕರೀಲಿಲ್ಲ? ಯಾಕೆ ಅವನ ಬೆನ್ನೆಲುಬು ಅಂತಾನೆ ಕರೀತಾರೆ? ಯಾರಾದ್ರೂ ಹೇಳ್ಬೋದಾ? ಹಾರ್ಟು ಎಲ್ಲ ಕಡೆ ರಕ್ತ ಸಂಚಾರ ಮಾಡುತ್ತೆ, ಅದ ಹಾರ್ಟ್ ಅಂತ ಕರಿಬೋದಿತ್ತಲ್ಲ. ಕಿಡ್ನಿ ನಿಮ್ಮಲ್ಲಿರೋ ಬಿ ಪಿ ಶುಗರ್ನೆಲ್ಲ ಕಡಿಮೆ ಮಾಡುತ್ತೆ, ನಿಮ್ಮನ್ನ ಕಿಡ್ನಿ ಅಂತ ಕರಿಬೋದಿತ್ತಲ್ಲ. ಆದ್ರೂ ಬೆನ್ನೆಲುಬು ಅಂತಾನೆ ಯಾಕೆ ಕರೀತಾರೆ? ಯಾಕಂತಂದ್ರೆ ಇವಾಗ ನೀವು ಕೇಳಿರ್ಬೋದು, ಹಾರ್ಟ್ ಫೇಲ್ಯೂರ್ ಆಗಿ ಅವನು ಸತ್ತ ಅಂತ ಕೇಳ್ತೀರ, ಕಿಡ್ನಿ ಫೇಲ್ಯೂರ್ ಆಗಿ ಸತ್ತ ಅಂತ ಕೇಳ್ತೀರ, ಲಿವರ್ ಫೇಲ್ಯೂರ್ ಆಗಿ ಸತ್ತ ಅಂತ ಕೇಳ್ತೀರ, ಪ್ಯಾಂಕ್ರಿಯಾಸ್ ಫೇಲ್ ಆಗಿ ಸತ್ತ ಅಂತ ಕೇಳ್ತೀರ.
ಈಗ ಲೈವ್ ಕೊಟ್ರೇನ್ರಿ ಎರಡು ನೀವು?
ಯಾವತ್ತಾದ್ರೂ ಬೆನ್ನೆಲುಬು ಫೇಲ್ ಆಗಿ ಸತ್ತ ಅಂತ ಕೇಳ್ತೀರ? ಆದ್ರೆ ಬೆನ್ನೆಲುಬು ಇಲ್ಲ ಅಂದ್ರೆ ಏನಾದ್ರೂ ನಿಮ್ ಶರೀರ ಎದ್ದು ನಿಂತ್ಕೊಳ್ಳೋಕ್ ಸಾಧ್ಯನಾ?
ಬರವಲ್ಲಾಗೈತಿ.
ಸೊ ಇದೇ ತರ ರೈತ ದೇಶದ ಬೆನ್ನೆಲುಬು ಯಾವ ತರ ಅಂತ ನಿಮಗೊಂದು ಕೆಲವೊಂದು ಎಕ್ಸಾಂಪಲ್ ಕೊಟ್ಟು ಹೇಳಕ್ ಇಷ್ಟಪಡ್ತೇನೆ.
ಕ್ಯಾಮ್ರಾ ಬೆಸ್ಟ್ ಐತ್ರಿ, ನೆಟ್ ಜಗವಲ್ದು.
ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಟ್ರ್ಯಾಕ್ಟರ್ ಕಂಪ್ನಿಗಳು ಏನಿದಾವಲ್ಲ, ಟ್ರ್ಯಾಕ್ಟರ್, ಆ ಕಂಪ್ನಿಗಳು ದೇಶಕ್ಕೆ ಒಂದು ಲಕ್ಷ ಕೋಟಿ ಆದಾಯ ಕೊಡ್ತಾವಂತ.
ಫೈವ್ ಜಿ ಬರವಲ್ಲಾಗೈತಿ. ಏನು ಫೈವ್ ಜಿ ಸಿಗತೈತ್ರಿ? ಫೈವ್ ಇರಲಿಲ್ಲ ಅಂದ್ರೆ ಕ್ಲಿಯರ್.
ಎಷ್ಟ್ರಿ?
ನಾನು ಫೈವ್ ಫೈವ್ ಜಿ ಕ್ಲಿಯರ್ ಬರ್ಬೇಕು.
ಒಂದು ಲಕ್ಷ ಕೋಟಿ ಆದಾಯ ಕೊಡ್ತಾವಂತ ಎಲ್ಲಾ ಸಿ ಇಒಗಳಾಗಲಿ, ಮಹೇಂದ್ರದವರ, ಜಾನ್ ಡಿಯರ್ದವರ ಖುಷಿಯಾಗಿ ಆಚರಿಸ್ತಾ ಇದಾರ.
ಅದಕ್ಕೆ ವಿಡಿಯೋ ಮಾಡತ್ತೀನಿ, ಆಮೇಲೆ ಅಪ್ಲೋಡ್ ಮಾಡ್ತೀನಿ.
ಆದ್ರ ಈ ಒಂದ್
ಹಲೋ, ಅದ ಕೆ ಇಪ್ಪತ್ತೈದು ಎಚ್ ಡಿ ಇಪ್ಪ ಎರಡು ಸಾವಿರದ ಏಳ್ನೂರ ಎಂಬತ್ತಾರು ಅದು ಗಾಡಿ ಯಾರು ತುಡು ಮಾಡ್ಕೊಂಡು ಹೋಗ್ಯಾರತ್ತ ಪೊಲೀಸ್ ಇಲಾಖೆಯವ್ರ. ನೀವು ಒಟ್ಟು ಅಲ್ಲೆಲ್ಲ ನೋಡ್ಕೋಬೇಕ್ರಿ. ಅದು ನೋಡ್ರಿ, ಗಾಡಿದ ಏನಾಗೈತೆ. ಕೆ ಇಪ್ಪತ್ತೈದು ನೋಡ್ರಿ.
ಮೊನ್ನೆ ನಮ್ಮ ಓನರ್ ಹೋಗೈತ್ರಿ, ಬರೀ ಮತ್ತೆ ಹಚ್ಚಿದಾರ ಬರ್ತಾವ.
ಅದಕ್ಕೆ ನೀವು ಒಟ್ಟ ಏ ಅಲ್ಲಿ ಪೊಲೀಸ್ ಇಲಾಖೆಯವ್ರಿಗೆ ಒಟ್ಟ ಇನ್ಫಾರ್ಮೇಶನ್ ಕೊಡ್ರಿ. ಈ ಸಲ ಗಾಡಿ ಕಳ್ಕೊಂಡವ್ರ ಯಾರಂದ್ರಿ ಅದು ಲಾಕರ್ ಮಾಡ್ಕೋರಿಪ್ಪ ಎಲ್ಲ ಗಾಡಿಗಳ.
ಒಂದು ದಿವ್ಸ ಹೋದಾವ, ವಾಪಸ್ ತಂದ.
ಅವ್ರು ಒಂದಿಟ್ಟು ಅಂತ ತುಡುಗು ಹಡ್ಸ್ಕೊಂಡ್ರು ಬಂದಾರ ಇಲ್ಲಿ. ಹಾ, ಇಲ್ಲ ಒಂದ ಆ ಕಡೆ ಸಾಹೇಬ್ರ, ಪೊಲೀಸ್ ಇಲಾಖೆಯವ್ರ ಒಂದು ವಿನಂತಿ, ಗಾಡಿಗಳವರು ತುಡುಗು ಮಾಡಾಕತ್ತೀರಿ ಅಂತ ಕಳ್ಳ ಹಡ್ಸಿ ಮಕ್ಳು ಬಂದಾರ ಇಲ್ಲಿ. ನೀವು ಒಂದ್ ಸ್ವಲ್ಪ ಬೇಸರ ಇರ್ಬೇಕ್ರಿ. ಯಾಕಪ್ಪ ಅಂದ್ರೆ ಇದು ಹೋರಾಟ, ಇತಿಹಾಸ ಹೋರಾಟ ಐತೆ.
ಇಸ್ಕೊಂಬಂದನ್ರಿ ಇದನ್ನ ಒಬ್ಬಂದು. ಇದನ್ನ ಇಸ್ಕೊಂಬಂದನ ಒಬ್ಬಂದು.
ಅಂತ ಮಕ್ಳು ಇರಾವ್ರಿ ಇಲ್ಲಿ. ಅದಕ್ಕೆ ನೋಡ್ರಿ ಸಾಹೇಬ್ರ, ಒಂದು ಆ, ಅವಿನಾಶ್ ಮಾರುತಿ ನಾಯ್ಕ ಅಂತೇಳಿ ಸಾಕಿನ ಯಾದವಾಡದವ್ರಿ, ಮಾಜಿ ಸೈನಿಕರ.
ಏಳ್ನೂರ ಐವತ್ತು ರೂಪಾಯಿ ಐತ್ರಿ, ಏಳ್ನೂರ ಐವತ್ತು.
ಈ ಸಂಘಟನೆ ಒಂದು ಹೋರಾಟಕ್ಕ ಎರಡ್ ಸಾವಿರ ರೂಪಾಯಿ ಅವ್ರು ಕೊಟ್ಟಾರೆ. ಅವರು ಕೂಡ ಒಂದು ಸ್ವಾಗತ ಹೇಳ್ಬೇಕು, ಇದು ಮಾಡಿ. ಧನ್ಯವಾದಗಳು.
Thank you. So ನಿಮ್ಗ ನಮ್ಮ ಸ್ಟೋರಿ ಎಲ್ಲಿ ನಿಂತಂದ್ರ ಒಂದು ಲಕ್ಷ ಕೋಟಿ ರೂಪಾಯಿಯ ವ್ಯವಹಾರನ ಟ್ರ್ಯಾಕ್ಟರ್ ಕಂಪ್ನಿಗಳು ಮಾಡ್ತಾ ಇದಾವ ಅಂತ ಹೇಳಿ ನಿಮ್ಗೆಲ್ಲ ಕೇಳೋದೇನಂದ್ರೆ, ಈ ಒಂದು ಲಕ್ಷ ಕೋಟಿನ ಅವ್ರು ಯಾರು ಕೊಡ್ತಾರೋ?
ಇವಾಗೆಲ್ಲ ನೀವು ಟ್ಯಾಕ್ಸ್ ಕೊಡ್ತೀರಿ, ಅದು ಕೊಡ್ತೀರಿ, ಏನೇನೋ ಹೇಳ್ತಾ ಇದಾರೆ. ಬಟ್ ನೀವು ಕೊಡ್ತಾ ಇರೋದು ಯಾವ ಲೆವೆಲ್ದಾಗ ಇದೆ ಅಂತ ನಾನು ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ.
ಲೈವ್ ಇಲ್ಲ, ನಾವು ವಿಡಿಯೋ ಐತಿ. ಲೈವ್ ಭಾಳ ಬ್ಲರ್ ಬರತೈತಿ.
ಒಂದು ಲಕ್ಷ ಕೋಟಿ ಯಾರು ಕೊಡ್ತಾ ಇದಾರೆ ಇದನ್ನ? ರೈತರು ತಾನೇ ಟ್ರ್ಯಾಕ್ಟರ್ ಓಡಿಸೋರು. ಎಂ ಪಿ ಓಡಿಸ್ತಾನ, ಎಂ ಎಲ್ ಎ ಓಡಿಸ್ತಾನ, ಸಾಫ್ಟ್ವೇರ್ ಇಂಜಿನಿಯರ್ ಓಡಿಸ್ತಾನ, ಅಥವಾ ಡಾಕ್ಟರ್ ಓಡಿಸ್ತಾರ?
ಫೈವ್ ಜಿ ಬರೋಲಾಗೈತಿ ಇಲ್ಲಿ.
ಯಾರು ಓಡಿಸಲ್ಲ. ಹಂಗಾರೆ ಕಂಪ್ನಿಗೆ ದುಡ್ಡು ಯಾರು ಕೊಡ್ತಾರ? ರೈತರು ಕೊಡ್ತಾರ. ಇದು ಒಂದು ಕಂಪ್ನಿ, ಬರೀ ಒಂದು ಟ್ರ್ಯಾಕ್ಟರ್ ಹೇಳಿದನ. ಈ ತರ ಪೈಪ್ ಪೈಪ್ ಲೈನ್ಸ್ ಯಾರು ಮಾಡ್ತಾರೋ? ರೈತರು ಮಾಡ್ತಾರೆ. ಈಗ ಮೋಟರ್ ಪೇಟೆಗೆ ಅದಕ್ಕೆ ಮೋಟರ್ ಸ್ಟಾರ್ಟರ್ ಎಲ್ಲ ತಗೊಂಡಂತ ಎಲ್ ಎನ್ ಟಿ ಕಂಪ್ನಿಗಳಂತ ಕಂಪ್ನಿಗಳಿಗೆ ಸಪೋರ್ಟ್ ಯಾರು ಮಾಡ್ತಾರೋ? ರೈತರು ಮಾಡ್ತಾರ. ಸೊ ಈ ಅಷ್ಟ ಅಲ್ಲ, ಏನ ರಾಸಾಯನಿಕದಾಗ ಬಂದ್ರ ಗೊಬ್ಬರ ಎಲ್ಲ ಯಾರು ಯೂಸ್ ಮಾಡ್ತಾರೋ? ರಾಸಾಯನಿಕ ಬಾಟ್ಲ್ಗಳು ನೀವು ನೋಡ್ತಿರಲ್ಲ, ಎಷ್ಟೋ ಬಿ ಎಸ್ ಸಿ ಕಂಪ್ಲೀಟ್ ಮಾಡಿ ಮಾರಾಕ್ ಇಟ್ಟಿರ್ತಾರ. ಸೊ ಎಲ್ಲ ರಾಸಾಯನಿಕ ವಸ್ತುಗಳನ್ನ ಯಾರು ಕೊಂಡ್ಕೊಂಡು ಕಸದ ಔಷಧ ಅಥವಾ ಕಬ್ಬಿನ ಔಷಧ ಅಂತ ಯಾರು ಕೊಂಡ್ಕೊಳ್ತಾರೋ? ಎಲ್ಲ ರೈತರು. ರೈತ ಈ ದೇಶದ ದೊಡ್ಡ ಕಸ್ಟಮರ್. ಯಾವ್ದೋ ಬಿಸ್ನೆಸ್, ಯಾವ್ದೋ ದೇಶ, ಯಾವ್ದೋ ಏನೋ ನಡಿಬೇಕಾದ್ರೆ ಕಸ್ಟಮರ್ ಬೇಕು. ಸೊ ದೊಡ್ಡ ಕಸ್ಟಮರ್ ಮೂರು ಪಟ್ಟು ಟ್ಯಾಕ್ಸ್ ಕೊಡ್ತಾನೆ ಇವನು. ಎಲ್ಲ ನಾರ್ಮಲ್ ಆಗಿ ಒಬ್ಬ ಇಂಜಿನಿಯರ್ ಆಗಿರ್ಬೋದು ಅಥವಾ ಒಬ್ಬ ಡಾಕ್ಟರ್ ಆಗಿರ್ಬೋದು, ಒಂದು ಟೈಮ್ ಟ್ಯಾಕ್ಸ್ ಕೊಟ್ಟು ಸ್ವಲ್ಪ ಇನ್ಕಮ್ ಟ್ಯಾಕ್ಸ್ ಕೊಡ್ತಾರೆ. ಬಟ್ ಇವನ ಅವ್ರಿಗೆಲ್ಲ ಇನ್ಕಮ್ ಕೊಡ್ತಾನ. ನೀವೆಲ್ಲ ಅನ್ನದಾತ ಇದಾನ, ಅದಕ್ಕ ಬೆನ್ನೆಲುಬು ಅಂತೀರ. ಇವನು ಬರೀ ಅನ್ನದಾತ ಅಲ್ಲ, ಇನ್ಕಮ್ ದಾತ ಕೂಡ. ಐವತ್ತು ಪರ್ಸೆಂಟ್ ಕಂಪ್ನಿಗಳಿಗೆ ದುಡ್ಡು ಕೊಡೋನು ಯಾರಿದ್ರೆ ಅದು ರೈತ ಮಾತ್ರ. ಸೊ ಇವಾಗ ಹೇಳಿ, ನೀವು ಬೆನ್ನೆಲುಬು ಅಂತ ಹೇಳ್ತಾ ಇರೋದು ಬರೀ ಅನ್ನಕ್ಕಾಗಿ ಅನ್ನದಾತ ಅಂತ ತಿಳ್ಕೊಂಡಿರ? ಇಲ್ಲ, ನಿಮ್ಮಿಂದ ಇನ್ಕಮ್ ಹೋಗುತ್ತೆ. ಇನ್ಕಮ್ ದಾತರು ಕೂಡ ನೀವೇ. ಇವಾಗ ಎಷ್ಟೋ ಕಂಪ್ನಿಗಳಾಗ ಕೆಲಸ ಮಾಡ್ತಾ ಇದಾರಲ್ಲ, ಅಲ್ಲಿ ಇಂಜಿನಿಯರ್ಸ್ ಆಗಿರ್ಬೋದು ಅಥವಾ ಮತ್ತೊಬ್ರು ಇದ್ರು, ಅವರಿಗೆಲ್ಲ ಸ್ಯಾಲ್ರಿ ಅಥವಾ ಅವರಿಗೆ ಉದ್ಯೋಗವನ್ನು ಕೊಡ್ತಾ ಇರುವಂತವ್ರು ರೈತರು.
ಗೋಕಾಕದ ಗೋಕಾಕದಿಂದ ಮಹಿಳಾ ನ್ಯಾಯವಾದಿಗಳು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಕ್ ಬಂದಿದ್ದಾರೆ. ಅವರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಯಾಕಪ್ಪ ಅಂತಂದ್ರ ನಮ್ಮ ಎಲ್ಲ.